ಬನಶಂಕರಿ ಸಾಮೂಹಿಕ ವಿವಾಹ ವೇದಿಕೆಯಿಂದ ಇಪ್ಪತ್ತಾರನೇ ವರ್ಷದ ಉಚಿತ ಸಾಮೂಹಿಕ ವಿವಾಹ ಸಮಾರಂಭದ ವಧುವರರಿಗೆ ವ್ಯವಸ್ಥಾಪಕರಾದ ಎ ಎಚ್ ಬಸವರಾಜ್ರವರ ಸ್ವಗೃಹದಲ್ಲಿ ಸಮವಸ್ತ್ರ ವಿತರಿಸಿ ಸಾಮೂಹಿಕ ವಿವಾಹಕ್ಕೆ ಬರುವ ನವವಧುವರರಿಗೆ ಶುಭ ಹಾರೈಸಿ ಫೆಬ್ರವರಿ ಇಪ್ಪತ್ತ್ಮೂರರಂದು ನಡೆಯುವ ವಿವಾಹ ಕಾರ್ಯಕ್ರಮದಲ್ಲಿ ಗುರು ಹಿರಿಯರು, ರಾಜಕೀಯ ಮುಖಂಡರು, ಸಿನಿಮಾ ರಂಗದ ನಟ ನಟಿಯರು, ಸ್ವಾಮೀಜಿಗಳು ನವಜೋಡಿಗಳಿಗೆ ಶುಭ ಹಾರೈಸಲಿದ್ದಾರೆ ಎಂದರು. ಸಮವಸ್ತ್ರ ವಿತರಣಾ ಕಾರ್ಯಕ್ರಮದಲ್ಲಿ ಎಚ್ ಕೆ ಮುತ್ತಪ್ಪ, ದಾಮೋದರ್ ನಾಯ್ಡು, ನಾರಾಯಣಸ್ವಾಮಿ, ವೆಂಕಟೇಶ್, ಬೋರೇಗೌಡರು, ವೇದಿಕೆ ಮುಖಂಡರು ಉಪಸ್ಥಿತರಿದ್ದರು.
ತಾಯಿ ಬನಶಂಕರಮ್ಮನ ಸನ್ನಿಧಾನದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸಾಮೂಹಿಕ ವಿವಾಹ ಪ್ರಾರಂಭ ಮಾಡಬೇಕು ಅಂತೇಳಿ ಪ್ರಾರಂಭ ಮಾಡಿ ಇವತ್ತು ಇಪ್ಪತ್ತಾರನೇ ವರ್ಷಕ್ಕೆ ಕಾಲಿಟ್ಟಿದೆ. ಇಪ್ಪತ್ತಾರನೇ ವರ್ಷದ ಉಚಿತ ಸಾಮೂಹಿಕ ವಿವಾಹಕ್ಕೆ ನೋಂದಾಯಿಸಿಕೊಂಡಂಥ ವಧುವರರಿಗೆ ಇವತ್ತು ಸಮವಸ್ತ್ರ ನೀಡುವಂಥ ಸೈಲೆಂಟಪ್ಪ
ದಯವಿಟ್ಟು ಯಾರು ಮಾತಾಡಕ್ ಹೋಗ್ಬೇಡಿ, ಸೈಲೆಂಟ್ ಆಗಿರಿ.
ಸಮವಸ್ತ್ರ ಕೊಡುವಂಥ ಕಾರ್ಯಕ್ರಮಕ್ಕೆ ಬಂದು ಎಲ್ಲ ವಧುವರರು ತೆಗೆದುಕೊಂಡೋಗಿದ್ದಾರೆ. ಈ ವೇದಿಕೆಯ ವ್ಯವಸ್ಥಾಪಕರಲ್ಲಿ ಒಬ್ಬರಾದಂಥ ಎಸ್ ಕೆ ನಟರಾಜರು ಇರ್ಬೋದು, ಎಚ್ ಕೆ ಮುತ್ತಪ್ಪ ಇರ್ಬೋದು, ಜೆ ಆರ್ ದಾಮೋದರ ನಾಯ್ಡು ಇರ್ಬೋದು, ನಾರ್ ನಾರಾಯಣ ಸ್ವಾಮಿ ಇರ್ಬೋದು, ಸಿ ಮುತ್ತಪ್ಪ ಇರ್ಬೋದು, ರವಿಶಂಕರ್ ಇರ್ಬೋದು, ನಾರ ವೆಂಕಟೇಶ್ ಇರ್ಬೋದು, ನಾರಾಯಣ ಸ್ವಾಮಿ ಇರ್ಬೋದು, ಮುರಳಿ ಇರ್ಬೋದು, ಮಂಜ ಇರ್ಬೋದು, ರವಿಕುಮಾರ್ ಇರ್ಬೋದು, ಸುನೀಲ ಇರ್ಬೋದು, ನಮ್ಮ ಬೋರೇಗೌಡರು ಇರ್ಬೋದು, ಆನಂದ ಇರ್ಬೋದು, ನವೀನ ಇರ್ಬೋದು, ನಮ್ಮೆಲ್ಲ ಮುನೇಗೌಡ ಇರ್ಬೋದು, ಮಂಜೇಗೌಡ ಇರ್ಬೋದು, ನಮ್ಮ ಪರಮೇಶ್ವರ್ ಗುಪ್ತಾ ಇರ್ಬೋದು, ಶಂಕರ್ ಇರ್ಬೋದು, ರವಿಕುಮಾರ್ ಇರ್ಬೋದು, ಎಲ್ಲರೂ ನೂರಾರು ಜನ ನನ್ನ ಆತ್ಮೀಯ ಸ್ನೇಹಿತರು, ಹಿರಿಯರು ಈ ಮದುವೆಗೆ ಸಾಮೂಹಿಕಕ್ಕೆ ಟೊಂಕ ಕಟ್ಟು ನಿಂತಿರ್ತಕ್ಕಂಥ ನನ್ನ ಹಿತೈಷಿಗಳು, ಸ್ನೇಹಿತರು. ಈಗ ತಾನೇ ಬಟ್ಟೆಯನ್ನು ಸಮವಸ್ತ್ರವನ್ನು ವಿತರಣೆ ಮಾಡಿದಂಥ ಶ್ರೀಮತಿ ಛಾಯಾ ಬಾಲಕೃಷ್ಣ ಅವರಿರ್ಬೋದು, ಮಧುಸೂದನ್ ಇರ್ಬೋದು, ಎಲ್ಲರೂ ಗುರಿ ಒಂದೇ, ಬಡವರಿಗೆ ಏನಾದರೂ ಒಂದು ತಾಯಿ ಸನ್ನಿಧಾನದಲ್ಲಿ ಆಗಬೇಕು ಒಳ್ಳೆಯದು ಬಡವರಿಗೆ ಅಂತ ಒಂದು ದೃಷ್ಟಿಲಿ, ಆ ಒಂದು ದೃಷ್ಟಿಯ ಚಿಂತನೆ ಇವತ್ತು ಇಪ್ಪತ್ತಾರನೇ ವರ್ಷಕ್ಕೆ ಬಂದು ನಿಂತಿದೆ. ಇದು ಯಾರ್ಯಾರು ಹಿನ್ನೆಲೆ ಮುನ್ನೆಲೆ ಸಹಕಾರ ಕೊಟ್ಟಿದ್ದಾರೆ, ತಾಯಿ ಅವ್ರ ಕುಟುಂಬಕ್ಕೆ ಒಳ್ಳೇದು ಮಾಡಲಿ ಅಂತ ನಾವು ವೇದಿಕೆ ಪರವಾಗಿ ಪ್ರಾರ್ಥನೆ ಮಾಡ್ತೀನಿ. ಇಡೀ ಈ ಸಾಮೂಹಿಕ ವಿವಾಹ ನಡಿಬೇಕಾದ್ರೆ ಅನೇಕ ಸಮಸ್ಯೆಗಳು ಬರ್ತವೆ, ಎಲ್ಲನೂ ಬರ್ತವೆ, ಸಹಕಾರನೂ ಬರ್ತದೆ. ಆದರೆ ಆ ಬಡವ್ರಿಗೆ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿಯಲ್ಲೇ ನಾವು ಇವತ್ತು ಇದು ಪ್ರಾರಂಭ ಮಾಡಿರೋದು. ಪ್ರಾರಂಭ ಮಾಡಿ ಇವತ್ತು ಇವತ್ತು ಇಪ್ಪತ್ತಾರನೇ ವರ್ಷದ ಸಮವಸ್ತ್ರ ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಂತೀನಿ ಅಂತ ನಾವು ಭಾವಿಸ್ಕೊಂಡಿದ್ದೀರಿ. ತಾಯಿಯ ಸನ್ನಿಧಾನದಲ್ಲಿ ನಿರಂತರವಾಗಿ ಇದು ನಡಿಬೇಕು ಅನ್ನೋದೇ ಒಂದು ಹಿರಿಯರ ಚಿಂತನೆ. ಆ ಚಿಂತನೆ ಪೂರಕವಾಗಿ ಇಪ್ಪತ್ತಾರು ವರ್ಷಕ್ಕೆ ಬಂದಿದೆ. ಇದಕ್ಕೆ ಯಾರ್ಯಾರು ಎಲ್ಲ ಇಲಾಖೆಯ, ಈಗ ಮಹಾ ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಅಧಿಕಾರಿಗಳು ಸಹಿತ ಕ್ಲಿಯರ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, ಕರೆಕ್ಟಾಗಿದೆ ಜೋಡಿಗಳದ್ದು ಪಟ್ಟಿ ಅಂತ. ಈಗಾಗಲೇ ಅವ್ರಿಗೂ ಕೂಡ ಇಲಾಖೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಈ ಥರ ಅನೇಕ ಇಲಾಖೆ ಅಧಿಕಾರಿಗಳಿಗೂ ಸಹಿತ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮತ್ತೊಮ್ಮೆ ಯಾರ್ಯಾರು ಸಹಕಾರ ಕೊಟ್ಟಿದ್ದಾರೆ, ತಾಯಿಯ ಸನ್ನಿಧಾನದಲ್ಲಿ ನಡೆಯೋದಕ್ಕೆ ಬೆಂಬಲ ಕೊಡ್ತಾರೆ, ಅವ್ರಿಗೆಲ್ರಿಗೂ ನಾವು ಈ ವೇದಿಕೆ ಕೃತಜ್ಞತೆ ಆಗಿರ್ತದೆ. ತಾಯಿ ಬನಶಂಕರಮ್ಮ ಅವ್ರ ಕುಟುಂಬಕ್ಕೆ ಆರೋಗ್ಯ ಆಯುಸ್ಸು ಕೊಡಲಿ ಅಂತೇಳಿ ನಾನು ಪ್ರಾರ್ಥನೆ.